ಎಲ್ಲರಿಗೂ ನಮಸ್ಕಾರ. ಇವತ್ತು ಕರ್ನಾಟಕದಲ್ಲಿ ಬಹಳ ಪ್ರಮುಖವಾಗಿ ಚರ್ಚೆ ಆಗ್ತಿರೋ ವಿಚಾರಪ್ಪ ಅಂತಂದರೆ ಜಾತಿ ಗಣತಿ ಅಥವಾ ಜಾತಿ ಸಮೀಕ್ಷೆ. ಸರ್ಕಾರ ಹೇಳುತ್ತೆ ಇದು ಕೇವಲ ಜಾತಿ ಗಣತಿ ಅಲ್ಲ, not just numbers, ಇದು ಆರ್ಥಿಕ, ಶೈಕ್ಷಣಿಕ ಹಾಗೂ ಸಾಮಾಜಿಕ ಸ್ಥಿತಿಗತಿಯ ಒಂದು ಸಮೀಕ್ಷೆ ಅಂತಂದು, ಎಲ್ಲ ಜಾತಿಗಳ ಎಲ್ಲ ಧರ್ಮಗಳ ಸಮೀಕ್ಷೆ ಅಂತಂದು. ಸೊ ಇದ್ರ ಕುರಿತಾಗಿ ಹಲವಾರು ಡಿಬೇಟ್ಸ್ ನಡೀತಾ ಇದ್ದಾವೆ, ಹಲವಾರು ಕಾಂಟ್ರವರ್ಸಿಗಳು ಬರ್ತಾ ಇದ್ದಾವೆ. ನಮ್ಮ ಜಾತಿ ಸಂಖ್ಯೆ ಜಾಸ್ತಿ ಇರಬೇಕಿತ್ತು, ಕಡಿಮೆ ಆಗಿದೆ. ನಮ್ಮ ಜಾತಿ ಸಂಖ್ಯೆ ತೋರಿಸಿರೋದಕ್ಕಿಂತ ಬಹಳಷ್ಟು ಗಣನೀಯವಾಗಿ ಇಲ್ಲಿ ಕಡಿಮೆ ತೋರಿಸಿದ್ದಾರೆ ಅಂತಂದು ಈ ರೀತಿ ಹಲವಾರು ಕಾಂಟ್ರವರ್ಸಿಗಳು ನಡೀತಾ ಇದ್ದಾವೆ. ಅದಕ್ಕೆ ಶಾಮನೂರು ಶಿವಶಂಕರಪ್ಪನವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೇನಪ್ಪ ಅಂತಂದ್ರೆ, ಲಿಂಗಾಯತರನ್ನ ಒಕ್ಕಲಿಗರನ್ನ ಎದುರು ಹಾಕೊಂಡು ರಾಜ್ಯಭಾರ ಮಾಡೋಕ್ಕಾಗುತ್ತಾ ಅಂತಂದು ಒಂದು ಪ್ರಶ್ನೆ ಕೇಳಿದ್ದಾರೆ. ಕೆಲವು ಸಂಘಟನೆಗಳ ಮುಖಂಡರು ಕೂಡ ಅವ್ರದ್ದೇ ಆದ ರೀತಿಯಲ್ಲಿ ಅದಕ್ಕೆ ಹೇಳಿಕೆ ಕೊಟ್ಟಿದ್ದಾರೆ ಅಥವಾ ವಿರೋಧ ಮಾಡಿದ್ದಾರೆ, ಖಂಡಿಸಿದ್ದಾರೆ. When I was gaining upper hand, ನಂದು ಪಾಪ್ಯುಲಾರಿಟಿ ಜಾಸ್ತಿಯಾಗಿ ಇನ್ನೇನು ಇವರಿಬ್ಬರ ಮಧ್ಯೆ ವಿನಯ್ ಕುಮಾರೇ ಗೆಲ್ಬೋದು ಅನ್ನೋ ಪರಿಸ್ಥಿತಿ ಇದ್ದಾಗ ಇದೇ ಶಾಮನೂರು ಕುಟುಂಬದವರು CM Siddaramaiah ಅವ್ರನ್ನ ಕರೆಸ್ಬಿಟ್ಟು ಅಲ್ಲಿ 2 ದಿನ ಉಳಿಸ್ಕೊಂಡು 4 ರ್ಯಾಲಿನಲ್ಲಿ ನನ್ನ ವಿರುದ್ಧ ಪ್ರಚಾರ ಮಾಡಿಸ್ತಾರೆ. ನಾನು ಬೇಕಾ ವಿನಯ್ ಬೇಕಾ ಅಂತ ಹೇಳಿಸ್ತಾರೆ. ಅವನಿಗೆ ಯಾಕೋ ಒಂದೊಂದು ಓಟು BJP ಹೋಗುತ್ತೆ ಅಂತ ಹೇಳಿಸ್ತಾರೆ. ಸೊ ಇಲ್ಲಿ ನೀವು ಜಾತಿ ಲೆಕ್ಕಾಚಾರದಲ್ಲಿ ನೋಡೋದಾದರೆ ಶಾಮನೂರು ಶಿವಶಂಕರಪ್ಪನವರು ಮೊರೆ ಹೋಗಿದ್ದು ಹಿಂದುಳಿದ ನಾಯಕರಿಗೆ, ಹಾಗೂ ಅವರು ಇಷ್ಟು ವರ್ಷ ಗೆಲ್ತಾ ಬರ್ತಾ ಇರುವಂಥದ್ದು so called like Ahinda votes. ಅವ್ರ ಕ್ಷೇತ್ರದಲ್ಲಿ ಸುಮಾರು 85% ಅಹಿಂದ ವೋಟ್ಸ್ ಇದೆ. ಅವ್ರು ವೋಟ್ಸ್ ಹಾಕೋದ್ರಿಂದನೇ ಇವರು ಗೆಲ್ತಾ ಬಂದಿರೋದು. ಅವ್ರು ವೋಟ್ಸ್ ಹಾಕಿದ್ರಿಂದಲೇ ಇವತ್ತು ಇವರು ಆಗರ್ಭ ಶ್ರೀಮಂತರಾಗಿರೋಂಥದ್ದು. ಅಂಬೇಡ್ಕರ್ ಅವರು ಭ್ರಾತೃತ್ವ ಅಂತಂದು ಪ್ರಿಯಾಂಬಲಲ್ಲಿ ಸೇರಿಸ್ತಾರೆ, ಫ್ರೆಟರ್ನಿಟಿ ಅನ್ನೋದು. ಅವ್ರ ಕಾನ್ಸೆಪ್ಟ್ ಏನಾಗಿತ್ತು, ನಾವು ಅನ್ಟಚಬಿಲಿಟಿ ಅಥವಾ ಶೋಷಣೆ ಇದನ್ನು ನಾವು ನಿವಾರಿಸಬೇಕು, ಅಡ್ರೆಸ್ ಮಾಡಬೇಕು ಅನ್ನೋದಾದರೆ ಯಾರು ವೆಲ್ ಆಫ್ ಇರ್ತಾರೆ, ಸಮಾಜದಲ್ಲಿ ಮುಂದುವರೆದಿರ್ತಾರೆ, ಅವರು ಇನ್ನೊಬ್ಬರನ್ನ ಮೇಲೆತ್ತಬೇಕು. ಅವರು ಇನ್ನೊಬ್ಬರನ್ನ ಸಹೋದರರಂತ ಭಾವಿಸ್ಬಿಟ್ಟು ಸಹೋದರ ಜಾತಿಗಳು ಅಂತ ಇರ್ಬೋದು, ಸಹೋದರರು ಇರ್ಬೋದು ಅಂತಂದು ಅವ್ರನ್ನ ಆರ್ಥಿಕವಾಗಿ ಮೇಲೆತ್ತಬೇಕು, ಹಾಗೆಯೇ ಪೊಲಿಟಿಕಲಿ ಮೇಲೆತ್ತಬೇಕು ಅನ್ನೋದು ಅವ್ರದ್ದೊಂದು ಸಿದ್ಧಾಂತ ಆಗಿತ್ತು. ಹಾಗಾಗಿ ಅದು ಭ್ರಾತೃತ್ವ ಅನ್ನೋದನ್ನು ಬಹಳ ಪ್ರಾಮಿನೆಂಟಾಗಿ ಇನ್ಸರ್ಟ್ ಮಾಡ್ತಾರೆ. ಇವತ್ತು ಇವರು ಅದರ ವಿರುದ್ಧ, ಅಂದರೆ ಇಲ್ಲಿ ನಮಗೆ ಅನ್ಯಾಯ ಆಗಿದೆ, ನಮ್ಮ ನಂಬರ್ಸ್ ಕಡಿಮೆ ತೋರಿಸಿದ್ದಾರೆ, ನಮ್ಮ ಆಫೀಸರ್ಸಿಗೆ ಅನ್ಯಾಯ ಆಗ್ತಾಯಿದೆ, ನಮ್ಮ MLAಗಳಿಗೆ ಅನ್ಯಾಯ ಆಗ್ತಿದೆ, ನಮಗೆ ಸಿಗಬೇಕಾದ ಮಿನಿಸ್ಟ್ರುಗಳು ನಮಗೆ ಸಿಗ್ತಾ ಇಲ್ಲ. ಸೊ ಈ ರೀತಿ ಯಾಕೆ ಹೇಳ್ತಾರೆ ಅಂತ ನಿಮಗೊಂದು ಪ್ರಶ್ನೆ ಬರ್ಬೋದು ಸಹಜವಾಗಿ. ಈ ರೀತಿ ಡಿಮ್ಯಾಂಡ್ ಇಡಬೇಕಾಗಿರೋರು ಶೋಷಣೆಗೆ ಒಳಗಾಗಿರೋಂಥವ್ರು, ಕಾಲು ತುಳಿತಕ್ಕೆ ಒಳಗಾಗಿರೋಂಥವ್ರು. ಬಟ್ ಈ ರೀತಿ ಡಿಮ್ಯಾಂಡ್ ಇಡ್ತಾ ಇರೋರು ಯಾರಪ್ಪ ಅಂತಂದರೆ ಪ್ರಬಲ ವರ್ಗದವರು.